ಹಾಯ್ ಗೆಳೆಯರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೊಲದ ಒಂದು ECಯನ್ನು ಹೇಗೆ ನಾವು ಪ್ರಿಂಟನ್ನು ತಕ್ಕೊಳ್ಬಹುದು, ಹೇಗೆ ನಾವು ಆನ್ಲೈನ್ ECಗೋಸ್ಕರ ಆನ್ಲೈನ್ ಅಪ್ಲೈಯನ್ನು ಮಾಡಬಹುದು ಅನ್ನೋದರ ಬಗ್ಗೆ ತಿಳಿಸಿಕೊಡಲಾಗುವುದು. ಗೆಳೆಯರೇ, ಇದುವರೆಗೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕೆಂತಂದರೆ ಈ ಥರದ ಹೊಸ ಹೊಸ ವಿಡಿಯೋಗಳು ನಿಮಗೋಸ್ಕರ ಈ ಚಾನಲ್ದಲ್ಲಿ ಅಪ್ಲೋಡ್ ಮಾಡ್ತಾನೆ ಇರುತ್ತೇನೆ. ಹಾಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆನಂತರ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಫ್ರೆಂಡ್ಸ್. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಈ ಥರ ಕ್ರೋಮ್ ಬ್ರೌಸರನ್ನು ಓಪನ್ ಆದ ನಂತರ ಇಲ್ಲಿ ಕಾವೇರಿ ಆನ್ಲೈನ್ ಅಂತೇಳಿ ಟೈಪ್ ಮಾಡಿ ಫ್ರೆಂಡ್ಸ್. ಕಾವೇರಿ ಆನ್ಲೈನ್ ಅಂತೇಳಿ ಟೈಪ್ ಮಾಡಿದ ನಂತರ ಇಲ್ಲಿ ನೋಡಿ, kaveri online services ಅಂತೇಳಿ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಗೆಳೆಯರೇ, kaveri online services ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ. ಮೊದಲಿಗೆ ಇದ್ದಂಥ ಕಾವೇರಿ ಆನ್ಲೈನ್ ಒಂದು ಸರ್ವಿಸ್ ಅದಕ್ಕಿಂತನೂ ಇದು ಡಿಫ್ರೆಂಟ್ ಆಗಿ ಇದೆ ಗೆಳೆಯರೇ. ಇಲ್ಲಿ ನೀವು ನಿಮ್ಮ ID ಕೂಡ ಇಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ರಿಜಿಸ್ಟರ್ ಬಟನ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, ಕ್ರಿಯೇಟ್ ಎ ಅಕೌಂಟ್ ಅಂತೇಳಿ ಬಂದಿದೆ. ಇಲ್ಲಿ ಫಸ್ಟ್ ನೇಮ್ ಹಾಕಿ, ಆನಂತರ ಇಲ್ಲಿ ಮಿಡಲ್ ನೇಮ್ ಹಾಕಿ, ಆನಂತರ ಇಲ್ಲಿ ಲಾಸ್ಟ್ ನೇಮ್ ಹಾಕಿ ಫ್ರೆಂಡ್ಸ್. ಆನಂತರ ಇಲ್ಲಿ ಜೆಂಡರನ್ನು ಚೂಸ್ ಮಾಡ್ಕೊಳ್ಳಿ. ಈ ಥರ ಮೇಲ್ ಇದ್ರೆ ಮೇಲ್, ಫಿಮೇಲ್ ಇದ್ರೆ ಫಿಮೇಲ್, ಈ ಥರ ಜೆಂಡರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಮೇಲ್ IDಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಮೇಲ್ ID enter ಮಾಡಿ. ಅದಾದ ನಂತರ ಇಲ್ಲಿ ನಿಮ್ದೊಂದು ಮೊಬೈಲ್ ನಂಬರನ್ನು ಕೇಳುತ್ತೆ. 10 ಡಿಜಿಟ್ ಮೊಬೈಲ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ ಫ್ರೆಂಡ್ಸ್. ಆನಂತರ ಇಲ್ಲಿ ಸೆಕ್ಯೂರಿಟಿ ಟೈಪ್ ಅಂತೇಳಿದೆ, ಇಲ್ಲಿ ಸೆಕ್ಯೂರಿಟಿ ಕ್ವಶನ್ಸ್ ಕೇಳುತ್ತವೆ. ನೀವು ಆಕಸ್ಮಿಕವಾಗಿ ನಿಮ್ದೊಂದು ಪಾಸ್ವರ್ಡನ್ನು ಮರ್ತೋದ್ರೆ ಇದ್ರ ಥ್ರೂ ನೀವು ಸೆಕ್ಯೂರಿಟಿ ಹಾಕಿದಂಥ ಕ್ವಶನ್ ಥ್ರೂ ನೀವು ನಿಮ್ಮ ಒಂದು ಪಾಸ್ವರ್ಡನ್ನು ಮರುಪಡೆಯಬಹುದು ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ನಿಮ್ಮದು ಡೇಟ್ ಆಫ್ ಬರ್ತ್ ಇಲ್ಲಿ ಆನ್ಸರ್ದೊಳಗೆ ಹಾಕ್ತಾ ಇದ್ರೆ ಇಲ್ಲಿ ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಫೇವ್ರೇಟ್ ಮೂವಿ ಇದ್ದರೆ ಯಾವುದಾದ್ರೂ ಅದನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಫೇವ್ರೇಟ್ ಮೂವಿ ಒಂದು ಇಲ್ಲಿ ಆನ್ಸರ್ದೊಳಗೆ ಇಲ್ಲಿ ಅವ್ರದ್ದೊಂದು ಹೆಸರನ್ನು ಹಾಕಿ. ಹಾಕಿದ ನಂತರ ಗೆಳೆಯರೇ, ಇಲ್ಲಿ ಕ್ಯಾಪ್ಚಾ ಕೊಟ್ಟಿದ್ದಾರೆ ನೋಡಿ. ಈ ಕ್ಯಾಪ್ಚಾವನ್ನು ಈ ಬಾಕ್ಸ್ದಲ್ಲಿ ಇಲ್ಲಿ ಎಂಟ್ರ್ ಮಾಡಿ ಫ್ರೆಂಡ್ಸ್. ಕ್ಯಾಪ್ಚಾವನ್ನು ಎಂಟ್ರ್ ಮಾಡಿದ ತಕ್ಷಣ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ನಿಮ್ಮದೊಂದು ನೀವು ಕೊಟ್ಟಿದಂಥ ಇಮೇಲ್ ಐಡಿಯಲ್ಲಿ ನಿಮ್ಮದೊಂದು ಪಾಸ್ವರ್ಡನ್ನು ಸೆಂಡ್ ಆಗುತ್ತೆ friends. User name and password send ಆಗಿರುತ್ತೆ. ಯೂಸರ್ ನೇಮ್ ಇಲ್ಲಿ ಇರುವಂಥದ್ದು ನಿಮ್ಮ ಇಮೇಲ್ ಐಡಿ ಯೂಸರ್ ನೇಮ್ ಇರುತ್ತೆ. ಆನಂತರ ಪಾಸ್ವರ್ಡ್ ಕೂಡ ನಿಮ್ಮ ಇಮೇಲ್ ಐಡಿಗೆ ಬಂದಿರುತ್ತೆ ಫ್ರೆಂಡ್ಸ್. ಇಲ್ಲಿ ಲಾಗಿನ್ ಅಂತ ಹೇಳಿದೆ. ಈ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಯೂಸರ್ ಐಡಿ ಆನಂತರ ಪಾಸ್ವರ್ಡನ್ನು ಕ್ರಿಯೇಟ್ ಆದ ತಕ್ಷಣ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಗೆಳೆಯರೆ, ಈ ಥರ ಯೂಸರ್ ನೇಮ್ ಬರುತ್ತೆ, ಆನಂತರ ಪಾಸ್ವರ್ಡ್ ಕೂಡ ಬರುತ್ತೆ. ಹಾಗೆಯೇ ಇಲ್ಲಿ ಪಾಸ್ವರ್ಡ್ ಇಲ್ಲಿ ನೀವು ಎಂಟರ್ ಮಾಡಬೇಕಾಗತ್ತೆ. ನಾನು ಕ್ರೋಮ್ದಲ್ಲಿ ಸೇವ್ ಮಾಡಿರುವುದರಿಂದ ಇಲ್ಲಿ ಪಾಸ್ವರ್ಡ್ ಆಟೋಮೆಟಿಕ್ಲಿ ತಗೊಂಡಿದೆ. ಹಾಗೆ ನಿಮ್ಮ ಪಾಸ್ವರ್ಡ್ ಇಮೇಲ್ ಐಡಿ ಇಲ್ಲಿ ನೋಡಿ ಪಾಸ್ವರ್ಡನ್ನು ಎಂಟರ್ ಮಾಡಿ. ಅದಾದ ನಂತರ ಫ್ರೆಂಡ್ಸ್, ಇಲ್ಲಿ ಕ್ಯಾಪ್ಚಾವನ್ನು ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿದ ನಂತರ ಈ ಥರ ಕ್ಯಾಪ್ಚಾ ಇಲ್ಲಿ ಎಂಟರ್ ಮಾಡಿ. ಆನಂತರ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ದೊಂದು ರಿಜಿಸ್ಟರ್ ಮೊಬೈಲ್, ನಿಮ್ದೊಂದು ಇಮೇಲ್ ಐಡಿಗೆ ಒಂದು ರಿಜಿಸ್ಟರ್ ಇಮೇಲ್ ಐಡಿಗೆ ಒಂದು ಪಾಸ್ವರ್ಡನ್ನು ಹೋಗಿರುತ್ತೆ ಫ್ರೆಂಡ್ಸ್. ರಿಜಿಸ್ಟರ್ ಇಮೇಲ್ ಐಡಿಯನ್ನು ಓಪನ್ ಮಾಡ್ಕೊಳ್ಳಿ. ಎಸ್ ಗೆಳೆಯರೆ, ಇಲ್ಲಿ ಪಾಸ್ವರ್ಡನ್ನು ಎಂಟರ್ ಮಾಡಿ. ಆನಂತರ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಲಾಗಿನ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಹಾಕಿದಂಥ ಒಂದು ಅಪ್ಲಿಕೇಶನನ್ನು ರೆಡಿ ಇವೆ ನೋಡಿ. ಇಲ್ಲಿ ಸ್ಟಾರ್ಟ್ ಎ ನ್ಯೂ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಸ್ಟಾರ್ಟ್ ಎ ನ್ಯೂ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಎಷ್ಟೊಂದು ನಿಮಗೆ ಆಪ್ಷನ್ಸನ್ನು ಬರುತ್ತವೆ ಫ್ರೆಂಡ್ಸ್. ಇಷ್ಟೊಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಇಲ್ಲಿ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಅಂತೇಳಿದೆ. ಆನಂತರ ಇಲ್ಲಿ EC ಇದೆ ನೋಡಿ, online EC ಅಂತೇಳಿ. ಆನಂತರ ಇಲ್ಲಿ ಆನ್ಲೈನ್ CC ಕೂಡ ಇದೆ, ಮ್ಯಾರೇಜ್ ರಿಜಿಸ್ಟ್ರೇಷನ್ ಕೂಡ ಇದೆ, ಆನಂತರ ಫಾರ್ಮ್ ರಿಜಿಸ್ಟ್ರೇಷನ್ ಕೂಡ ಇದೆ. ಆನಂತರ ಇಲ್ಲಿ ಅಟೆನ್ಷನ್ ಆಫ್ POA ಅಂತೇಳಿ ಇದೆ. ಆನಂತರ ಪೆಂಡಿಂಗ್ ಡಾಕ್ಯುಮೆಂಟ್ಸ್ ರಿಜಿಸ್ಟ್ರೇಷನ್ ಕೂಡ ಇಲ್ಲಿದೆ. ಇಲ್ಲಿ ನೋಡಿ, EC ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ EC ಮೇಲೆ ಕ್ಲಿಕ್ ಮಾಡಿ. EC online EC ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ಕಂಟಿನ್ಯೂ ಅಂತೇಳಿ ಕ್ಲಿಕ್ ಮಾಡಿ. ಇಲ್ಲಿ ಗೆಳೆಯರೆ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸರ್ಚ್ ಬೈ ಪ್ರಾಪರ್ಟಿ ನಂಬರ್ ಮೇಲಿಂದ ಕೂಡ ಸರ್ಚ್ ಮಾಡಲಿಕ್ಕೆ ಬರುತ್ತೆ. ಆದರೆ ECಯನ್ನು ಅಪ್ಲೈ ಮಾಡಬೇಕಾದ್ರೆ ಇಲ್ಲಿ search by property name and seller purchaser by claimant ಅಂತ ಹೇಳಿದೆ. ಇದ್ರ ಮೇಲೆ ಟಿಕ್ ಮಾರ್ಕ್ ಮಾಡಿ. ಆನಂತರ ಇಲ್ಲಿ ಡಿಸ್ಟಿಕ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಇಲ್ಲಿ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟಿಕ್ ಆದ ನಂತರ ಇಲ್ಲಿ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಥರ ತಾಲೂಕು ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಹೋಬಳಿ ಸೆಲೆಕ್ಟ್ ಮಾಡ್ಕೊಳ್ಳಿ.
ಎಸ್ ಗೆಳೆಯರೇ, ಇಲ್ಲಿ ಇಂಡೆಕ್ಸ್ ಸೆಕೆಂಡ್ ವಿಲೇಜ್ ಅಂತೇಳಿ ಇದೆ. ಇಲ್ಲಿ ಇಂಡೆಕ್ಸ್ ಸೆಕೆಂಡ್ ವಿಲೇಜ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಮನಗೋಳಿ ಹೋಬಳಿಯಲ್ಲಿ ಬರತಕ್ಕಂಥ ಒಂದು ಇಂಡೆಕ್ಸ್ ವಿಲೇಜ್ ಯಾವುದೇ ಇರದ ಕಾರಣ ಇದು ಹೀಗೆ ತೋರಿಸ್ತಾ ಇದೆ. ಇಲ್ಲಿ ಮನಗೋಳಿನೇ ಬರುತ್ತೆ ಫ್ರೆಂಡ್ಸ್. ಇದು ಹಾಗೇನೆ ಬಿಟ್ಬಿಡಿ. ಆನಂತರ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಅಗ್ರಿಕಲ್ಚರ್ ಇದ್ರೆ ಅಗ್ರಿಕಲ್ಚರ್ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನಾನ್ ಅಗ್ರಿಕಲ್ಚರ್ ಇದ್ರೆ ನಾನ್ ಅಗ್ರಿಕಲ್ಚರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಸರ್ವೆ ನಂಬರ್ ಎಂಟರ್ ಮಾಡಿ. ಈ ಥರ ಸರ್ವೆ ನಂಬರ್ ಎಂಟರ್ ಮಾಡಿ. ಆನಂತರ ಇಲ್ಲಿ ಟರ್ನಾಕ್ ಅಂತೇಳಿ ಇದೆ. ಇಲ್ಲಿ ಸ್ಟಾರ್ ಬರುತ್ತೆ. ಇಲ್ಲಿ ಸ್ಟಾರ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಹಿಸ್ಸಾ ನಂಬರ್ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಹಿಸ್ಸಾ ನಂಬರ್ ಹಾಕಿ. ಹಿಸ್ಸಾ ನಂಬರ್ ಹಾಕಿದ ನಂತರ ಇಲ್ಲಿ ಆ್ಯಡ್ ಮೋರ್ ಅಂತ ಹೇಳಿದೆ. ಇದೇ ಒಂದು ವಿಲೇಜ್ದಲ್ಲಿ ನಿಮ್ಮದು ಒಂದಕ್ಕಿಂತ ಜಾಸ್ತಿ ಒಂದು ಜಮೀನನ್ನು ಇದ್ದರೆ ಇಲ್ಲಿ ಆ್ಯಡ್ ಮೋರ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಮತ್ತೊಂದು ಬಾಕ್ಸ್ ಓಪನ್ ಆಗುತ್ತೆ. ಇಲ್ಲಿ ಆ ಸರ್ವೆ ನಂಬರನ್ನು ಎಂಟರ್ ಮಾಡ್ಬೋದು ಫ್ರೆಂಡ್ಸ್. ಇದನ್ನು ರಿಮೂವ್ ಮಾಡ್ತಾ ಇದ್ದೇನೆ. ಇಲ್ಲಿ ಬೌಂಡ್ರಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬೌಂಡ್ರಿ ನಿಮ್ಗೆ ಗೊತ್ತಿದ್ರೆ ಹಾಕಿ, ಇಲ್ಲತ್ತಂದರೆ ಹೀಗೆ ನಾರ್ತ್ ವೆಸ್ಟ್ ಸೌತ್ ಅಂತೇಳಿ ಹಾಕಿ ಫ್ರೆಂಡ್ಸ್. ಆನಂತರ ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಕೇಳ್ತಾ ಇದೆ. ಇಲ್ಲಿ ಏನೋ ಎಂಟರ್ ಮಾಡಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ಎಕರೆ ಎಕರೆ ಗುಂಟೆ ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಎಕರೆ ಇದ್ದಲ್ಲಿ ಎಕರೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಗುಂಟ ಇದ್ದರೆ ಗುಂಟ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಎಕರೇಜ್ ಮೇಲಿದೆ, ಎಕರೆಯನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಗೆಳೆಯರೇ, ಇಲ್ಲಿ ಎಕರೆ ಎಷ್ಟು ಎಕರೆ ಇದೆ ಜಮೀನು ಅನ್ನೋದನ್ನು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಇಲ್ಲಿ 6 ಎಕರೆ, ಇಲ್ಲಿ 32 ಗುಂಟೆ ಇದೆ. ಇಲ್ಲಿ ಗುಂಟೆ ಹಾಕಿದ್ದೀನಿ. ಆನಂತರ ಇಲ್ಲಿ ಸೆಂಟ್ರ್ ಕೊಟ್ಟಿದ್ದಾರೆ. ಇಲ್ಲಿ ಸೆಂಟ್ರ್ 12.32 ಇದೆ ಗೆಳೆಯರೇ. ಇಷ್ಟು ಸೆಂಟ್ರನ್ನು ಹಾಕಿದ್ದೀನಿ. ಆನಂತರ ನಿಮಗೆ ಇಲ್ಲಿ period of EC search ಅಂತೇಳಿ ಕೊಟ್ಟಿದ್ದಾರೆ ನೋಡಿ. ಎಷ್ಟು ವರ್ಷದ EC ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ನನಗೆ 2003ರಿಂದ ಬೇಕಾಗಿದೆ, ಅದಕ್ಕೋಸ್ಕರ ನಾನು 2003ರಿಂದ ಸೆಲೆಕ್ಟ್ ಮಾಡಿಕೊಂಡಿದ್ದೀನಿ ಇದುವರೆಗೆ. ಹಾಗೆಯೇ ಇಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್.
ಎಸ್ ಗೆಳೆಯರೆ, ಈ ಥರ ಒಂದು ವಿಂಡೋ ಬರುತ್ತೆ. ಇಲ್ಲಿ ಮೇಕ್ ಎ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಗೆಳೆಯರೆ, ಮೇಕ್ ಎ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಪಾಪಪ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಪಾವತಿ ವಿಧ ಮೇಡ್ ಆಫ್ ಪೇಮೆಂಟ್ ಅಂತೇಳಿದೆ. ಇಲ್ಲಿ ನೆಟ್ ಬ್ಯಾಂಕಿಂಗ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಈ ಪಾವತಿ ವಿಧ ಅಂತೇಳಿದೆ. ಇಲ್ಲಿ ನೋಡಿ, ಇಲ್ಲಿ SBI E pay ಅಂತೇಳಿದೆ. ಆನಂತರ ICICI E pay ಅಂತೇಳಿದೆ. ಆನಂತರ ಡೈರೆಕ್ಟ್ ಇಂಟಿಗ್ರೇಷನ್ ವಿತ್ ಬ್ಯಾಂಕ್ ಅಂತ ಹೇಳಿದೆ. ಗೆಳೆಯರೆ, ಇಲ್ಲಿ SBI E pay ಮೇಲೆ ಕ್ಲಿಕ್ ಮಾಡಿ ಯಾವುದಾದ್ರೂ ಒಂದು ಆಪ್ಷನ್ ಚೂಸ್ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ಗೆಳೆಯರೆ, ಇಲ್ಲಿ ಕ್ಯಾಪ್ಚಾ ಕೋಡನ್ನು ಕೊಟ್ಟಿದ್ದಾರೆ. ಈ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಫಿಲ್ ಮಾಡಿ. ಕ್ಯಾಪ್ಚಾ ಕೋಡನ್ನು ಫಿಲ್ ಮಾಡಿದ ನಂತರ ಇಲ್ಲಿ "I understand that my transaction does not qualify for any charge back claim" ಅಂತೇಳಿದೆ. ಇಲ್ಲಿ ಟರ್ಮ್ಸ್ ಕಂಡೀಷನ್ಸ್ ಇದ್ದಾವೆ, ಇವು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅಕ್ಸೆಪ್ಟ್ ಆದ ತಕ್ಷಣ ಇಲ್ಲಿ ಸಲ್ಲಿಸು, ಸಬ್ಮಿಟ್ ಅಂತ ಹೇಳಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಗೆಳೆಯರೆ, ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ ನಿಮಗೆ. ಈ ಥರ ಓಪನ್ ಆದಾಗ ಇಲ್ಲಿ ನೋಡಿ, ಡೆಬಿಟ್ ಕಾರ್ಡ್ ಥ್ರೂ ಕೂಡ ಪೇಮೆಂಟ್ ಮಾಡ್ಬೋದು. ಆನಂತರ ಇಂಟರ್ನೆಟ್ ಬ್ಯಾಂಕಿಂಗ್ ಥ್ರೂನು ಪೇಮೆಂಟ್ ಮಾಡ್ಬೋದು, UPI ಥ್ರೂನು ಪೇಮೆಂಟ್ ಮಾಡ್ಬೋದು. ಜಾಸ್ತಿ ಜನರಿಗೆ ಇಂಟರ್ನೆಟ್ ಬ್ಯಾಂಕಿಂಗ್ ಅಥವಾ ಡೆಬಿಟ್ ಕಾರ್ಡ್ ಥ್ರೂ ಪೇಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. UPI through ಈಸಿಯಾಗಿ ಆಗುತ್ತೆ. ಇದು UPI ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ನೋಡಿ ಗೆಳೆಯರೆ, UPI QR code ಇಲ್ಲಿ ಜನ್ರೇಟ್ ಮಾಡ್ಕೊಳ್ಳಿ. ಟಿಕ್ ಆದ ನಂತರ ಇಲ್ಲಿ ಪೇ now ಮೇಲೆ ಕ್ಲಿಕ್ ಮಾಡಿ. ಗೆಳೆಯರೆ, ಪೇ now ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ SBI scanner UPI code generate ಆಗುತ್ತೆ. ಈ ಸ್ಕ್ಯಾನರನ್ನು ನೀವು ಫೋನ್ಪೇ ಥ್ರೂ ಸ್ಕ್ಯಾನ್ ಮಾಡ್ಬೋದು ಫ್ರೆಂಡ್ಸ್. ಸ್ಕ್ಯಾನ್ ಆದ ತಕ್ಷಣ ಖಜಾನೆ ಸೆಕೆಂಡ್ ಡಾಟ್ karnataka ಅಂತೇಳಿ ಬರುತ್ತದೆ. ಅದರ ಮೇಲೆ ನೀವು ಪ್ರೊಸೀಡ್ ಟು ಪೇ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಟು ಪೇ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮೊಂದು ಪಾಸ್ವರ್ಡ್ ಹಾಕಿಕೊಂಡು ಒಂದು ಪೇಮೆಂಟನ್ನು ಫೋನ್ಪೇ ಥ್ರೂ ಮಾಡಬೇಕಾಗತ್ತೆ. ಫೋನ್ಪೇ ಥ್ರೂ ಪೇಮೆಂಟನ್ನು ಮಾಡಿದಾಗ ಈ ಥರ ಪೇಮೆಂಟನ್ನು ಸಕ್ಸಸ್ಫುಲ್ ಆಗಿದೆ ನೋಡಿ ಗೆಳೆಯರೆ. ಈ ಥರ ಪೇಮೆಂಟ್ ಸಕ್ಸಸ್ಫುಲ್ ಆಗುತ್ತೆ. ಸಕ್ಸಸ್ಫುಲ್ ಆದ ತಕ್ಷಣ.
ಇದು ಸ್ಕ್ಯಾನರ್ ಕೋಡ್ ಏನೈತೆ, ಇದು ಕಂಪ್ಲೀಟ್ ಪೇಮೆಂಟ್ ಅನ್ನು ತಗೊಳುತ್ತೆ. ಎಸ್ ಗೆಳೆಯರೆ, ಈ ತರ ಟ್ರಾನ್ಸಾಕ್ಷನ್ ರಿಸಿಪ್ಟ್ ಅನ್ನು ಜನರೇಟ್ ಆಗುತ್ತೆ. ಆನಂತರ ಇಲ್ಲಿ ಪ್ರಿಂಟ್ ಚಲನ್ ರಿಸಿಪ್ಟ್ ಅಂತೇಳಿ ಇದೆ. ಇಲ್ಲಿ ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಚಲನನ್ನು ಪ್ರಿಂಟಿಂಗ್ಗೆ ಹೋಗುತ್ತೆ ಫ್ರೆಂಡ್ಸ್. ಈ ಚಲನನ್ನು ಪ್ರಿಂಟ್ ಮಾಡಿ ಇಟ್ಕೊಳ್ಳಿ. ಈ ತರ ಪ್ರಿಂಟ್ ಮಾಡಿ. ಈ ತರ ಪ್ರಿಂಟ್ ಮಾಡಿದ ನಂತರ ಇಲ್ಲಿ ನೋಡಿ ಗೆಳೆಯರೆ, ಈ ತರ ಪ್ರಿಂಟ್ ಆಗಿದೆ. ಆ ನಂತರ ನೋಡಿ ಗೆಳೆಯರೆ, ರಿಟರ್ನ್ ಟು ಅಪ್ಲಿಕೇಶನ್ ಅಂತ ಹೇಳಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ರಿಟರ್ನ್ ಟು ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ ಗೆಳೆಯರೆ, ಇಲ್ಲಿ ನೋಡಿ ECC ಒಂದು ಅಪ್ಲಿಕೇಶನ್ ನಂಬರ್ ಅನ್ನು ಇಲ್ಲಿ ಜನರೇಟ್ ಆಗಿದೆ. ಹಾಗೆಯೇ ರೆಡಿ ಫಾರ್ ಇ ಸೈನ್ಗೆ ರೆಡಿ ಆಗಿದೆ. ಇಲ್ಲಿ ಇ ಸೈನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇ ಸೈನ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಗೆಳೆಯರೆ, ಈ ಸೈನ್ಗೆ ಒಂದು ಪೇಜನ್ನು ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನೋಡಿ ಗೆಳೆಯರೆ, ಇಲ್ಲಿ ಇ ಸೈನ್ ಫಾರ್ಮ್ 22 ಅಂತ ಹೇಳಿದೆ. ಸೆಂಡ್ ಫಾರ್ ಇ ಸೈನ್ ಮೇಲೆ ಕ್ಲಿಕ್ ಮಾಡಿದಾಗ ಗೆಳೆಯರೆ, ಈ ತರ ಒಂದು ಪಾಪಪ್ ಓಪನ್ ಆಗುತ್ತೆ. ಇಲ್ಲಿ ಟರ್ಮ್ಸ್ ಕಂಡೀಷನ್ಸ್ ಕೆಲವೊಂದಿಷ್ಟು ಕೊಟ್ಟಿದ್ದಾರೆ, ಇದು ಅಕ್ಸೆಪ್ಟ್ ಮಾಡ್ಕೊಳ್ಳಿ friends. IRB authorised protein government technology limited ಅಂತೇಳಿ ಇದೆ, ಇದು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ನೋಡಿ ಗೆಳೆಯರೆ, ಇಲ್ಲಿ VID ಅಥವಾ ಆಧಾರ್ ನಂಬರ್ ಕೇಳ್ತಾ ಇದ್ದಾರೆ. ನಿಮ್ದೊಂದು ಆಧಾರ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ. ಈ ತರ ಆಧಾರ್ ನಂಬರ್ ಎಂಟರ್ ಮಾಡಿ. ಆನಂತರ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು ಆಧಾರ್ ಕಾರ್ಡ್ಗೆ ಒಂದು ಲಿಂಕ್ ಇರುವಂಥ ಮೊಬೈಲ್ ನಂಬರ್ಗೆ ಒಂದು OTPಯನ್ನು ಬರುತ್ತೆ ಫ್ರೆಂಡ್ಸ್. ಆ OTPಯನ್ನು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಈ ಥರ OTPಯನ್ನು ಎಂಟರ್ ಮಾಡಿ. ಆನಂತರ ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿ ಗೆಳೆಯರೆ.
ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, success, your application has been submitted to the SR successfully, you will be notified on any status change, please save this. ಇದು IG ನಂಬರನ್ನು ಕೊಟ್ಟಿದ್ದಾರೆ, ಸಕಾಲ ನಂಬರ್ ಇದು ಫ್ಯೂಚರ್ ರೆಫರೆನ್ಸ್ಗೋಸ್ಕರ ಬೇಕಾಗತ್ತೆ, ರೆಫರೆನ್ಸ್ ನಂಬರ್ ಇರುತ್ತೆ ಗೆಳೆಯರೇ. ಇದು ಕಾಪಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿದಾಗ ಗೋ ಟು ಡ್ಯಾಶ್ ಬೋರ್ಡ್ ಅಂಥೇಳಿ ಬಂದಿದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಗೋ ಟು ಡ್ಯಾಶ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಡ್ಯಾಶ್ ಬೋರ್ಡಿಗೆ ಒಂದು ರಿಡೈರೆಕ್ಟರ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ನಾನು ಅಪ್ಲೈ ಮಾಡಿದಂಥ EC ಅನ್ನು ಇಲ್ಲಿ ನೋಡಿ ಪೆಂಡಿಂಗ್ SRO ಅಂತೇಳಿ ತೋರಿಸ್ತಾ ಇದೆ ನೋಡಿ. ನಿಮ್ಮ ಒಂದು EC ಅನ್ನು ಅಪ್ರೂವಲ್ ಆದ ತಕ್ಷಣ ಇಲ್ಲಿ ನೋಡಿ, ಇಲ್ಲಿ ಆಕ್ಷನ್ ಅಂತೇಳಿ ತೋರಿಸ್ತಾ ಇದೆ. ವೇವ್ ಫಾರ್ಮ್ 22 ಅಂತೇಳಿ ಇಲ್ಲಿ ಬಂದಿದೆ ನೋಡಿ. ಇಲ್ಲಿ ಡೌನ್ಲೋಡ್ ಬಟನ್ ಬರುತ್ತೆ. ಇಲ್ಲಿ EC ಅನ್ನು ಅಪ್ರೂವಲ್ ಆದ ತಕ್ಷಣ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳೋಕೆ ಒಂದು ಆಪ್ಷನ್ ಅನ್ನು ಕೊಟ್ಟಿರ್ತಾರೆ ಗೆಳೆಯರೆ. Yes, thank you, thank you so much. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಯಾಕೆ ಅಂತಂದರೆ ನಾನು ಅಪ್ಲೋಡ್ ಮಾಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನನ್ನು ನಿಮ್ಮ ಹತ್ರ ಬರುತ್ತೆ friends. Thank you, thank you so much.